ಸರ್ವ ಜನಾಂಗದ ಉದ್ಧಾರಕ್ಕಾಗಿ ಹೋಮ ಹವನ ಮಾಡಿದ ಜಾತ್ಯತೀತ ಭಕ್ತರು. ಹೌದು ವೀಕ್ಷಕ ಮಹಾಪ್ರಭುಗಳೇ, ಇದು ನಡೆದಿದ್ದು ಧಾರವಾಡದ ಹೊಸ ಯಲ್ಲಾಪುರದ ಕಳ್ಳಿ ಓಣಿಯಲ್ಲಿ. ನಾನು ನಿಮ್ಮ ಮನೆ ಮಗ ಗುರುರಾಜ್ ಮಾಡುವ ನಮಸ್ಕಾರಗಳು. All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಭಾರತ ತನ್ನ ಗತವೈಭವದತ್ತ ಮರಳುತ್ತಿದೆ ಎಂಬುದಕ್ಕೆ ಧಾರವಾಡದ ಹೊಸ ಯಲ್ಲಾಪುರದಲ್ಲಿ ನಡೆದ ಹೋಮ ಹವನಗಳೇ ಸಾಕ್ಷಿ. ಕಾರಣ, ಇಲ್ಲಿ ಹೋಮ ಹವನ ಕಾರ್ಯಕ್ರಮಗಳನ್ನು ಮಾಡಿದವರು ಬೇರಾರೂ ಅಲ್ಲ, ಸರ್ವಧರ್ಮದ ಜಾತ್ಯತೀತ ಭಕ್ತರು. ವೀಕ್ಷಕ ಮಹಾಪ್ರಭುಗಳೇ, ಅದಕ್ಕೆ ಹೇಳೋದು ಮೇರಾ ಭಾರತ್ ಮಹಾನ್ ಅಂದರೆ ನನ್ನ ಭಾರತ ಮಹಾನ್ ಅಂತ. ಇಡೀ ಜಗತ್ತಿಗೆ ಈ ವಿಶ್ವಗುರು ಬಸವಣ್ಣನವರು ಹಾಗೂ ವಿಶ್ವಗುರು ವಿವೇಕಾನಂದರು ಈ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿದವರು. ಧಾರವಾಡದ ಈ ಭವ್ಯ ದಿವ್ಯ ಕಾರ್ಯಕ್ರಮದಲ್ಲಿ ಸರ್ವ ಧರ್ಮದ, ಸರ್ವ ಸಮಾಜದ, ಸರ್ವ ಸಮುದಾಯದ ಗಣ್ಯಾತಿ ಗಣ್ಯರು ಹಾಗೂ ಭಕ್ತರು ಜಾತ್ಯತೀತವಾಗಿ ಪಾಲ್ಗೊಂಡಿದ್ದರು. ಅವರು ಈ ನಮ್ಮ ದೇಶದಲ್ಲಿ ನಾವು ಎಲ್ಲಿವರೆಗೆ ಈ ನಮ್ಮ ದೇಶದಲ್ಲಿ ನಾವು ಯಾರೇ ಧರ್ಮದವರೇ ಇರಲಿ, ಯಾವುದೇ ಜಾತಿಯವರೇ ಇರಲಿ, ಎಲ್ಲಿವರೆಗೆ ಆಯಾ ದೇಶದ ಪಂಚಭೂತಗಳ ಋಣವನ್ನು ನಾವು ಉಪಯೋಗಿಸ್ತಾ ಇರ್ತೀವಿ, ಭೋಗಿಸ್ತಾ ಇರ್ತೀವಿ, ಆ ದೇಶಕ್ಕೆ ನಾವು ಗುಲಾಮರೇ ಹೊರತು ನಾವು ದೇಶದ್ರೋಹ ಯಾವ ಕೆಲಸನೂ ಮಾಡೋದಿಲ್ಲ ಅಂತ ಎಲ್ಲರೂ ಹೇಳ್ತಾರೆ. ನಿಜ, ಎಲ್ಲ ಧರ್ಮಗಳಲ್ಲಿ ಕಿಡಿಗೇಡಿಗಳು ತಾವು ನೋಡ್ಬೋದು. ಆದರೆ ಎಲ್ಲರೂ ಸೇರಿ ನಾವು ಅಂಥವ್ರಿಗೆ ಒಂದು ಸುಧಾರಣೆಯಾಗುವಂಥ ಅವಕಾಶ ಕೊಟ್ಟರೆ ಒಳ್ಳೆಯದು. ಇಂಥ ಕಾರ್ಯಕ್ರಮಗಳು ಬಹಳ ನಡಿಬೇಕಂತ ಹೇಳ್ತಾರೆ ಮುಖಂಡರಾದ, ಯುವ ಮುಖಂಡರಾದ ಬಸವರಾಜ್ ಜಾಧವ್ ಅವರು. ಜಗತ್ತಿನಲ್ಲಿರುವ ಸರ್ವಧರ್ಮದ ಎಲ್ಲ ಜನಾಂಗದವರ ಕ್ಷೇಮಾಭಿವೃದ್ಧಿಗಾಗಿ ಸರ್ವೇ ಜನ ಸುಖಿನೋ ಭವಂತು ತತ್ವ ಪಸರಿಸಲಿ ಧ್ಯೇಯದೊಂದಿಗೆ ಸಮಾಜದ ಎಲ್ಲ ಧರ್ಮದ ಭಕ್ತರು, ಮುಖಂಡರು ಈ ದಿವ್ಯ ಭವ್ಯ ಕಾರ್ಯದಲ್ಲಿ ಕೈಜೋಡಿಸಿರುವುದು ಹೆಮ್ಮೆ ಹಾಗೂ ನಾವೆಲ್ಲರೂ ಒಂದೇ. ನದಿಗಳು ಬೇರೆ ಬೇರೆಯಾದರೂ ಕೊನೆಗೆ ಸೇರುವುದು ಸಾಗರ ಎಂಬಂತೆ ಕೊನೆಗೆ ಮಾನವರು ಲೀನವಾಗುವುದು ಸೃಷ್ಟಿಕರ್ತನಲ್ಲಿ ಎಂದು ಹಾಜರಿದ್ದ ಧಾರ್ಮಿಕ ಗಣ್ಯರು ಈ ಮಾತನ್ನ ಹೇಳಿದರು. ನಿಜ ಕಣ್ರಿ, ನಿಜ ಕನ್ನಡಿಗರೇ, ಈ ನಿಜ ಭಾರತೀಯರೇ, ನಿಜ, ಇದೆಲ್ಲವೂ ನಿಜ. ನಾವೆಲ್ಲ ಆಯಾ ಧರ್ಮಗಳು, ಉಪಧರ್ಮಗಳು, ಜಾತಿ ಉಪಜಾತಿಗಳು ಸೇರುವುದು ಕೊನೆಗೆ ಎಲ್ಲಿ? ಆ ಸೃಷ್ಟಿಕರ್ತನಲ್ಲಿ. ಹೌದಾ? ಅದಕ್ಕೆ ಹೇಳೋದು, ನದಿಗಳು ಬೇರೆ ಬೇರೆಯಾದರೇನು, ಎಲ್ಲಿ ಹರಿದರೇನು, ಕೊನೆಗೆ ಸೇರುವುದು ಸಾಗರವನ್ನೇ ಅಲ್ಲವಾ? ಹಾಗೆ ನಾವೆಲ್ಲರೂ ಸೇರುವುದು ಆ ಪರಮಾತ್ಮನನ್ನ, ಆ ಅಲ್ಲಾನನ್ನ, ಆ ಯೇಸುನನ್ನ, ಆ ಯೆಹೋವನನ್ನ. ಬೇರೆ ಬೇರೆ ಹೆಸರು ಇರಬೇಕು. ನದಿಗಳಿಗೆ ಯಾವ ರೀತಿ ಬೇರೆ ಬೇರೆ ಹೆಸರಿರುತ್ತೆ, ಹಾಗೆ ಧರ್ಮಗಳಿಗೂ ಬೇರೆ ಬೇರೆ ಹೆಸರಿದೆ. ಆದರೆ ಕೊನೆಗೆ ಸೇರುವುದು ಎಲ್ಲರೂ ಆ ಸೃಷ್ಟಿಕರ್ತನ ಪಾದದಲ್ಲಿ, ಆ ಸೃಷ್ಟಿಕರ್ತನಲ್ಲಿ ಲೀನವಾಗುವುದೇ ಅಲ್ವಾ? ಅದಕ್ಕೆ ಹೇಳೋದು ನಾವೆಲ್ಲರೂ ಒಂದೇ. ನಮ್ಮದು ರಕ್ತ ನೋಡಿ, ಎಲ್ಲ ಒಬ್ಬ ಮುಸಲ್ಮಾನನ ರಕ್ತ ಹರಿದು ನೋಡಿ ಕೆಂಪಗಿರುತ್ತೆ, ಒಬ್ಬ ಹಿಂದುವಿನ ರಕ್ತ ಹರಿದು ನೋಡಿ ಕೆಂಪಗಿರುತ್ತೆ, ಒಬ್ಬ ಕ್ರಿಶ್ಚಿಯನ್ನ ರಕ್ತ ಹರಿದು ನೋಡಿ ಕೆಂಪಗನೇ ಇರುತ್ತೆ. ಧಾರವಾಡದ ಹೊಸ ಯಲ್ಲಾಪುರದ ಕಳ್ಳಿ ಓಣಿಯಲ್ಲಿ ದಿವ್ಯ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸುದರ್ಶನ ಹೋಮ ಮತ್ತು ಧನ್ವಂತರಿ ಹೋಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರಾದ ಇಮಾಮ್ ಸಾಬ್ ಸಂಗೊಳ್ಳಿ, ಅಮೀನ್ ಸಾಬ್ ಸಂಗೊಳ್ಳಿ, ಬಸವರಾಜ್ ಜಾಧವ್, ಬಸಪ್ಪ ಮಾಲನವರ್, ಸುನೀಲ್ ಪಾಟೀಲ್, ಮಂಜು ಮಾನೆ, ಚಂದ್ರು ಕರಾಡೆ, ಶಂಕರ್ ಶೇಳ್ಕೆ, ಪ್ರಕಾಶ್ ಘಾಟ್ಕೆ, ಶಿವಾಜಿ ಘಾಟ್ಕೆ, ಈರಣ್ಣ ಕದಂ, ಶಿವಾಜಿ ಕಾಳೆ, ನಿಂಗಪ್ಪ ಬಾಗೋಜಿ, ಚಂದ್ರು ಪವಾರ್, ಸಂಜು ಮಾನೆ, ಶಿವಾಜಿ ಕಟ್ಟಿಮನಿ, ಲಕ್ಷ್ಮಣ್ ಕಟಗೆಣ್ಣವರ್, ಭರತ್ ಸಾವಂತ್, ಅನಿಲ್ ಕರಾಡೆ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳ ನೂರಾರು ಭಕ್ತರು, ಮುಖಂಡರು, ಗುರು ಹಿರಿಯರು ಹಾಜರಿದ್ದರು. ನೋಡೋಣ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ನೇರವಾಗಿ ನಮ್ಮ All India Social Media Union public channel ಅಲ್ಲಿ ನೇರವಾಗಿ ನಿಮ್ಮನ್ನು ಕರೆದೊಯ್ತಾ ಇದ್ದೀವಿ. ಯಾವ್ಯಾವ ರೀತಿ ಯಾವ ರೀತಿ ಕಾರ್ಯಕ್ರಮವನ್ನು ಅಲ್ಲಿ ನಡೀತಾ ಇದೆ ನೋಡಿ. ಹೋಮ ಹವನ ಲೋಕ ಕಲ್ಯಾಣಾರ್ಥ ಯಾವ ರೀತಿ ನಡೀತಾ ಇದೆ.
ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋವಿಂದನವಲ್ಲಭಾಯ ಪರಾಯ ಪರಪುರುಷಾಯ ಪರಕರ್ಮ ಮಂತ್ರಾಯ. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋವಿಂದವಲ್ಲಭಾಯ ಪರಾಯ ಪರಪುರುಷಾಯ ಪರಕರ್ಮ ಮಂತ್ರೇಂದ್ರ ಔಷಧಾತ್ರ ಸಂಹಾರೆ ಸಂಹಾರೆ ಮೃತ್ಯೋನ್ಮೋದಯ ಮೋದಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ಸಹಸ್ರಜ್ವಾಲಾವೃತಾಯ ಶಮಕರಾಯ ಹುಂ ಫಟ್ ಬ್ರಹ್ಮಣೇ ಪಂಚೋದಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋವಿಂದವಲ್ಲಭಾಯ ಪರಾಯ ಪರಪುರುಷಾಯ ಪರಕರ್ಮ ಮಂತ್ರ ಯಂತ್ರ ಔಷಧಾತ್ರ ಶಸ್ತ್ರ ಸಂಹಾರಯ ಸಂಹಾರಯ ಮೃತ್ಯೋನ್ಮೋದಯ ಮೋದಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ಸಹಸ್ರಜ್ವಾಲಾವೃತಾಯ ಸರ್ವದೇಕ್ಷಮಕರಾಯ ಓಂ ಫಟ್ ಬ್ರಹ್ಮಣೇ ಪಂಚೋದಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋವಿಂದವಲ್ಲಭಾಯ ಪರಾಯ ಪರಪುರುಷಾಯ ಪರಕರ್ಮ ಮಂತ್ರ ಯಂತ್ರ ಔಷಧಾತ್ರ ಶಸ್ತ್ರ ಸಂಹಾರ ಮೃತ್ಯೋನ್ಮೋದಯ ಮೋದಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ಸಹಸ್ರಜ್ವಾಲಾವೃತಾಯ ಸರ್ವದೇಕ್ಷಮಕರಾಯ ಓಂ ಫಟ್ ಬ್ರಹ್ಮಣೇ ಪಂಚೋದಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋವಿಂದವಲ್ಲಭಾಯ ಪರಾಯ ಪರಪುರುಷಾಯ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧಾಸ್ತ್ರ ಶಸ್ತ್ರ ಸಂಹಾರಯ ಸಂಹಾರಯ ಮೃತ್ಯೋನ್ಮೋದಯ ಮೋದಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ಸಹಸ್ರಜ್ವಾಲಾವೃತಾಯ ಸರ್ವದೇಕ್ಷಮಕರಾಯ ಓಂ ಫಟ್ ಬ್ರಹ್ಮಣೇ ಪಂಚೋದಯ ಸ್ವಾಹ ಸ್ವಾಹ.
ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಪುರುಷಾಯ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧ ಅಸ್ತ್ರ ಶಸ್ತ್ರ ಸಂಹಾರೆ ಸಂಹಾರೆ ಮೃತ್ಯೋನ್ಮೋದಯ ಮೋದಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ಸಹಸ್ರಜ್ವಾಲಾಮೃತಾಯ ಸರ್ವಧೇಕ್ಷೋಮಗ್ರಾಯ ಓಂ ಫಟ್ ಬ್ರಹ್ಮಣೇ ಪಂಚೋದಯ ಸ್ವಾಹ ಸ್ವಾಹ.
ನಮಾಮಿ ಹಂಸಂ ಪರಮಾತ್ಮರೂಪಂ. ಮಹಾಸುದರ್ಶನ ಹೋಮ, ನವಗ್ರಹಗಳ ಹೋಮ, ಧನ್ವಂತರಿ ಹೋಮ ಬಹಳ ಅದ್ಭುತವಾಗಿ ಈ ಹೊಸ ಯಲ್ಲಾಪುರದ ಮಹಾಗ್ರಾಮದಲ್ಲಿ ನೆರವೇರಿದೆ. ಈ ಎಲ್ಲ ಯಜ್ಞಯಾಗಾದಿಗಳ ಪುಣ್ಯ ಮಹತ್ತರ ಆಗಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ, ವೇದೆ ದೈವಜ್ಞೆ ಭೇಷಜೋ ಗುರು ಯಾದೃಶಿ ಭಾವನಾ ಕ್ರಿಯಾ ಸಿದ್ಧಿರ್ಭವತಿ ತಾದೃಶಿ. ದೈವದಲ್ಲಿ, ಮಂತ್ರದಲ್ಲಿ, ಯಜ್ಞಯಾಗಾದಿಗಳಲ್ಲಿ ಯಾವ ಯಾವ ಶ್ರದ್ಧೆಯನ್ನು ಇಡ್ತೀವೋ ಆ ರೀತಿಯಾಗಿ ನಮಗೆ ಆ ಯಜ್ಞದ ಫಲ ಬರ್ತದೆ ಅಂತ ಹೇಳಿ ಹೇಳ್ತಾರೆ. ಆ ಪ್ರಕಾರವಾಗಿ ಬಹಳ ಎಲ್ಲ ಜನರ ಸಹಕಾರದೊಂದಿಗೆ ಈ ಯಜ್ಞಯಾಗಾದಿಗಳ ಮಹಾಪೂರ್ಣಾಹುತಿ ನೆರವೇರಿದೆ. ಎಲ್ಲರಿಗೂ ಒಳ್ಳೇದಾಗಲಿ, ಸರ್ವ ಜನಾಂಗಕ್ಕೂ ಸಮಸ್ತ ಜನಾಂಗಕ್ಕೂ ಒಳ್ಳೇದಾಗಲಿ. ಆ ಸೇತು ಹಿಮಾಚಲ ಪರ್ಯಂತವಾಗಿ ಯಜ್ಞಯಾಗಾದಿಗಳ ಪುಣ್ಯ ಎಲ್ಲರಿಗೂ ಲಭಿಸಲಿ. ಎಲ್ಲರಿಗೂ ಆಯುರಾರೋಗ್ಯ, ಸುಖ, ಸಂಪತ್ತು, ಸಮೃದ್ಧಿ, ಸಮಾಧಾನ. ನಮ್ಮ ನಮ್ಮ ಧರ್ಮವನ್ನು ನಾವು ಜಾಗೃತಿ ಮಾಡಿಕೊಂಡು ಆ ಧರ್ಮವನ್ನ ಉಳಿಸಿ ಬೆಳೆಸುವಂತ ಎಲ್ಲ ಶಕ್ತಿ ನಮಗೆಲ್ಲ ಬರಲಿ ಅಂತ ಹೇಳಿ ಈ ಎಲ್ಲ ಹಿರಿಯರು, ಮುಖಂಡರು ಈ ಹೋಮವನ್ನ ಆಯೋಜಿಸಿ ಒಂದು ಮಹಾಪುಣ್ಯವನ್ನು ಕಟ್ಟಿಕೊಂಡಾರೆ ಅಂದ್ರೆ ತಪ್ಪಾಗಲಾರದು. ಅಂತ ಯಜ್ಞಯಾಗಾದಿಗಳು ಇವತ್ತು ನೆರವೇರಿದೆ ಮತ್ತು ಸ್ವಾತಿ ನಕ್ಷತ್ರದ ಒಂದು ವಿಶೇಷ ಮುಹೂರ್ತದಲ್ಲಿ ಇವತ್ತು ಆ ಯಜ್ಞಯಾಗಾದಿಗಳು ನೆರವೇರಿದೆ. ಅದರ ಪುಣ್ಯ ಎಲ್ಲರಿಗೂ ಲಭಿಸಲಿ, ಕಾಲಕಾಲಕ್ಕೆ ಮಳೆಯಾಗಲಿ, ಬೆಳೆಯಾಗಲಿ ಅಂತ ಹೇಳ್ತಾ, ಮತ್ತು ಸುದರ್ಶನ ಯಂತ್ರ ಹೇಗೆ ಕೃಷ್ಣ ಎಲ್ಲ ಆಯುಧಗಳ ನಂತರ ಆ ಸುದರ್ಶನ ಯಂತ್ರ ಬಿಟ್ಟಾಗೆ, ಆ ಸುದರ್ಶನ ಚಕ್ರವನ್ನು ಬಿಟ್ಟಾಗೆ ಹಾಗೂ ಹೇಗೆ ವ್ಯರ್ಥ ಬರ್ತದಲ್ಲೋ ಹಾಗೆ ಈ ಯಜ್ಞಯಾಗಾದಿಗಳ ಪುಣ್ಯ ಎಂದೂ ವ್ಯರ್ಥ ಹೋಗುವುದಿಲ್ಲ ಅಂತ ಶ್ರದ್ಧೆಯಿಂದ ಮಾಡಿದಂತಹ ಪುಣ್ಯ ಎಲ್ಲರಿಗೂ ಲಭಿಸಲಿ ಮತ್ತು ಎಲ್ಲರಿಗೂ ಧರ್ಮಿಷ್ಠರಾಗಲಿ, ನಮ್ಮ ಧರ್ಮ ಜಾಗೃತಿಯಾಗಲಿ, ನಾವೆಲ್ಲರೂ ಕೂಡ ಜಾಗೃತರಾಗೋಣ, ಸಾತ್ವಿಕರಾಗೋಣ, ಸರ್ವೇ ಜನ ಸುಜನೋ ಭವಂತು, ನಾವೆಲ್ಲ ಜನರು ಒಳ್ಳೆಯ ಜನರಾಗೋಣ, ಸರ್ವೇ ಜನಾಃ ಸುಖಿನೋ ಭವಂತು ಅನ್ನೋ ಹಾಗೆ ಎಲ್ಲರೂ ಕೂಡ ಸುಖಿಯಾಗಿ ಬಾಳೋಣ ಅಂತೇಳಿ ಯಜ್ಞಯಾಗಾದಿಗಳಾಗಿದೆ. ಅವರೆಲ್ಲರಿಗೂ ಈ.